ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ರಾಘವೇಂದ್ರ ಸ್ವಾಮಿಯವರ ಸನ್ಯಾಸ ದೀಕ್ಷೆಯ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಯಾದವೇಂದ್ರವರ ಸೌಜನ್ಯ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಸ್ವಾಮಿಗಳ ಒಂದು pavada ಕೂಡ ತಿಳ್ಕೊಂಡ್ರಿ. ಹಾಗಿದ್ರೆ ಇನ್ನು ಮುಂದೆ ಸ್ವಾಮಿಗಳು ರಾಘವೇಂದ್ರ ಸ್ವಾಮಿಗಳು ಯಾವ ಯಾವ ಪವಾಡಗಳನ್ನು ಮಾಡ್ತಾರೆ ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಶ್ರೀ ರಾಘವೇಂದ್ರರು ಜಾತಿ ಮತ ಪಂಥಗಳೆಂಬ ಭೇದ ತೋರದೆ ಎಲ್ಲರಲ್ಲಿಯೂ ಕರುಣೆ ತೋರಿ ಅನುಗ್ರಹವನ್ನ ಮಾಡಿದ್ರು. ನೊಂದವರ ದೀನದಲಿತರ ನೋವು ನಿವಾರಿಸಲು, ಬಾಳಿನಲ್ಲಿ ನಿರಾಶೆಗೊಂಡವರಲ್ಲಿ ಸ್ಫೂರ್ತಿ ತುಂಬಲು ಅನೇಕ ಮಹಿಮೆಗಳನ್ನೇ ತೋರಿಸಿದ್ರು. ಅನಾಥರಿಗೆ ಆಶ್ರಯ ನೀಡುವುದರ ಜೊತೆಗೆ ತಮ್ಮ ಬದುಕು ಬರಹಗಳಿಂದ ಸಮಾಜದ ಅನೇಕ ನ್ಯೂನತೆಗಳನ್ನು ತಿದ್ದಿ ಜನರನ್ನು ಸನ್ಮಾರ್ಗಕ್ಕೆ ತಂದರು. ಅವರು ಮಹಿಮಾವಂತರು, ಇವರಿಗೆ ಅಸಾಧ್ಯವಾದುದು ಯಾವುದು? ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಂದ್ಬಿಟ್ಟು ಅತಿಮಾನುಷ ಪವಾಡಗಳನ್ನ ಮಾಡ್ತಾರೆ. ಹಾಗಿದ್ರೆ ಯಾವ ಯಾವ ರೀತಿ ಪವಾಡವನ್ನ ಮಾಡ್ತಾರೆ, ಹಾಗೆ ಜನರನ್ನ ತಿದ್ದಿ ಒಂದು ಸನ್ಮಾರ್ಗಕ್ಕೆ ಕೂಡ ತರ್ತಾರೆ ಅನ್ನೋದನ್ನ ವಿಡಿಯೋ ಮೂಲಕ ನೋಡ್ತಾ ಇದ್ದೀವಿ. ಆದರೆ ಕೆಲವು ಕುಹಕಿಗಳು ಸ್ವಾಮಿಗಳ ಮಹಿಮೆಯನ್ನ ತಿಳಿಯದೆ ಅವರನ್ನ ಪರೀಕ್ಷಿಸಲು ಬಯಸ್ತಾರೆ. ಆ ಬುದ್ಧಿಹೀನರು ಒಬ್ಬ ಬಾಲಕನನ್ನು ಸತ್ತವನಂತೆ ಮಲಗಿಸಿ ಅವನನ್ನು ಬದುಕಿಸುವಂತೆ ಶ್ರೀಗಳವರನ್ನ ಕೋರಿಕೊಳ್ತಾರೆ. ಆಗ ಸ್ವಾಮಿಗಳು ಎಷ್ಟಾದರೂ ಅಪರೋಕ್ಷ ಪಂಚಾಮೃತದಲ್ಲಿ ಮುಳುಗಿ ಉಸಿರು ಕಟ್ಟಿ ಮರಣಿಸಿದನು. ಎಲ್ಲಿ ಹುಡುಕಿದರೂ ಬಾಲಕನು ಸಿಕ್ಕಲಿಲ್ಲ. ಪಂಚಾಮೃತ ಪಾತ್ರೆ ಖಾಲಿ ಮಾಡುವಾಗ ತಳದಲ್ಲಿ ಬಾಲಕನ ಶವ ಸಿಕ್ಕಿತು. ನೋಡಿದ್ರಲ್ಲ, ಯಾವಾಗ ಅವರು ಸುಮ್ಮನೆ ಹೇಳ್ತಾರೆ ಈ ಥರ ತೀರ್ಕೊಂಡಿದ್ದಾರೆ, ಅವ್ರನ್ನ ಬದುಕಿಸ್ಕೊಡಿ ಅಂತ ಹೇಳಿದಾಗ ಎಲ್ಲಿ ಹುಡುಕಿದ್ರು ಬಾಲಕನು ಸಿಗ್ದಿರ್ಲಿಲ್ಲ. ಆಗ ಪಂಚಾಮೃತ ಪಾತ್ರೆಯಲ್ಲಿ ಮಾತ್ರ ಖಾಲಿ ಮಾಡುವಾಗ ಅಲ್ಲಿ ತಳದಲ್ಲಿ ಬಾಲಕನ ಶವ ಸಿಗುತ್ತೆ. ಅದನ್ನು ತೊಳೆದು ಪೂಜೆಗೆ ಊಟಕ್ಕೆ ತೊಂದರೆಯಾಗಬಾರದೆಂದು ಒಳಕೋಣೆಯನ್ನು ಮಲಗಿಸಿ ದುಃಖಿಸುತ್ತಿದ್ದರು. ಸ್ವಾಮಿಗಳು ಅವರಿಗೆ ಸಾಂತ್ವನ ಹೇಳಿ ತಮ್ಮ ಶಂಕೋದಕದಿಂದ ಮಲಗಿದ್ದ ಮಗುವಿಗೆ ಪ್ರೋಕ್ಷಿಸಿದ್ರು. ಕೂಡಲೇ ಬಾಲಕನು ನಿದ್ರೆಯಿಂದ ಎಚ್ಚೆತ್ತವನಂತೆ ಎದ್ದು ಕುಳಿತನು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ರಾಘವೇಂದ್ರ ಸ್ವಾಮಿಯವರ pavada ಅಂತಾನೆ ಹೇಳ್ಬೋದು. ಹಾಗೆ ಇದನ್ನು ನೋಡಿ ದೇಸಾಯಿ ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಗುವನ್ನು ಎತ್ತಿಕೊಂಡು ಬಂದು ಶ್ರೀಗಳ ಪಾದದ ಮೇಲೆ ಮಲಗಿಸಿ ತಮ್ಮ ವಂಶದ ಕುಡಿಯನ್ನು ಉಳಿಸಿದ ಅವರಿಗೆ ತಾವು ಚಿರಋಣಿಗಳೆಂದು ತಿಳಿಸಿ ಸಾಷ್ಟಾಂಗ ಪ್ರಣಾಮವನ್ನ ಮಾಡ್ತಾರೆ. ಆಗ ಗುರುಗಳು ಅದರಲ್ಲಿ ತಮ್ಮ ಮಹಿಮೆ ಏನೂ ಇಲ್ಲವೆಂದು, ಎಲ್ಲವೂ ಶ್ರೀಹರಿ ಚಿತ್ತವೆಂದು ಅವರಿಗೆ ಸಮಾಧಾನವನ್ನ ಹೇಳಿ ಮತ್ತೆ ಸ್ನಾನಾದಿಗಳನ್ನ ಮಾಡಿ ಮಡಿಯುಡ್ತಾರೆ. ಎಲ್ಲರೂ ಭೂರಿ ಭೋಜನದಿಂದ ತೃಪ್ತಿಯನ್ನ ಕೂಡ ಹೊಂದ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ದೇಸಾಯರು ಸ್ವಾಮಿಗಳಿಂದ ತಮಗಾದ ಉಪಕಾರಕ್ಕೆ ಪ್ರತಿಯಾಗಿ ಭಕ್ತಿಪೂರ್ವಕವಾಗಿ ಕಿರೀಟಗಿರಿ ಗ್ರಾಮವನ್ನ ಶ್ರೀಮಠಕ್ಕೆ ದಾನವಾಗಿ ಕೊಡ್ತಾರೆ. ಹಾಗೂ ತಮ್ಮ ಮಗುವಿಗೆ ಗುರುಗಳ ಹೆಸರನ್ನೇ ಇಟ್ಟು ಗುರುರಾಜನೆಂದು ಪುನಃ ನಾಮಕರಣ ಮಾಡ್ತಾರೆ. ಇಂದಿಗೂ ಆ ಗ್ರಾಮವು ಶ್ರೀಮಠದ ಗ್ರಾಮವಾಗಿದೆ. ಈ ಘಟನೆಯು ಸ್ವಾಮಿಗಳಿಗೆ ಭಕ್ತರ ಬಗ್ಗೆ ಇದ್ದ ಅನುಕಂಪ, ಮಮತೆ, ವಾತ್ಸಲ್ಯಕ್ಕೆ ಕೂಡ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಶ್ರೀ ಗುರುಗಳು ಅವರ ಮನೆಗೆ ಬಂದಿರುವರೆಂಬ ಸಂಗತಿ ತಿಳಿಯುತ್ತಲೇ ಊರಿಗೆ ಊರೇ ಅವರ ಮನೆಯಲ್ಲಿ ಸೇರಿರುತ್ತೆ. ಹಾಗೆ ದೇಸಾಯರು ಎಲ್ಲರಿಗೂ ತಮ್ಮ ಮನೆಯಲ್ಲೇ ಭೋಜನದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಸಾವಿರಾರು ಜನರಿಗೆ ಊಟದ ತಯಾರಿ ನಡೆದಿರುತ್ತೆ. ಶ್ರೀ ಗುರುಗಳು ಸ್ನಾನಾದಿಗಳನ್ನು ಮುಗಿಸಿ ಶ್ರೀ ಮೂಲರಾಮನ ಪೂಜೆಗೆ ಕೂತ್ಕೊಂತಾರೆ. ದೇಸಾಯಿ ದಂಪತಿಗಳು ಮಡಿಯುಟ್ಟು ಸ್ವಾಮಿಗಳ ಪೂಜೆ ನೋಡುತ್ತಾ ನಿಂತ್ಕೊಂತಾರೆ. ಆಗ ಎಲ್ಲ ಕಡೆಯೂ ಸಂತೋಷ ಸಂಭ್ರಮ ಮನೆ ಮಾಡಿರುತ್ತೆ. ಈ ಮಧ್ಯೆ ಮಗುವಿನ ಕಡೆಗೆ ಯಾರಿಗೂ ಗಮನವೇ ಇರಲಿಲ್ಲ. ಅಭಿಷೇಕ, ಪೂಜೆ, ನೈವೇದ್ಯ, ಮಹಾಮಂಗಳಾರತಿ ಕೂಡ ಆಗಿರುತ್ತೆ. ಎಲ್ಲರೂ ಬಂದು ಶ್ರೀಗಳಿಂದ ತೀರ್ಥ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡ್ತಾರೆ. ದೇಸಾಯಿ ದಂಪತಿಗಳು ಮಾತ್ರ ಹೇಳಿ ಕಳಿಸಿದ್ರು ಬರ್ತಾ ಇರಲಿಲ್ಲ. ವಿಚಾರಿಸಿದಾಗ ಅವರು ಮೌನವಾಗಿ ಅಳುತ್ತಿರುವ ವಿಷಯ ತಿಳಿದು ಬರುತ್ತೆ. ಕಾರಣ ತಿಳಿಯಲು ತಾವೇ ಕೂಡ ಬರ್ತಾರೆ. ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಏನು ಕಾರಣ ಅಂತ ತಿಳಿಯೋದಕ್ಕೆ ಅವರೇ ಬರ್ತಾರೆ. ಅಲ್ಲಿ ತಮ್ಮ ಪುತ್ರನ ಶವವನ್ನು ಚಾಪೆಯ ಮೇಲೆ ಮಲಗಿಸಿ ಅಳುತ್ತಾ ಕುಳಿತಿರ್ತಾರೆ. ತಾಯಿಯ ದುಃಖವಂತೂ ನೋಡಿದವರ ಮನ ಕರಗುವಂತಿರುತ್ತೆ. ಶ್ರೀಗಳವರನ್ನು ನೋಡುತ್ತಲೇ ದಂಪತಿಗಳು ರೋಧಿಸುತ್ತಾ ತಮ್ಮನ್ನು ಉದ್ಧರಿಸಬೇಕೆಂದು ನಮಸ್ಕಾರ ಕೂಡ ಮಾಡ್ತಾರೆ. ಆಗ ಸ್ವಾಮಿಗಳು ಅವರನ್ನು ಸಮಾಧಾನಪಡಿಸುತ್ತಾ ನಡೆದ ಸಂಗತಿ ಏನೆಂದು ಹೇಳಲು ಕೇಳ್ತಾರೆ. ಆಗ ದಂಪತಿಗಳು ಎಲ್ಲ ವಿಷಯವನ್ನ ಕೂಡ ತಿಳಿಸ್ತಾರೆ. ಅವರಿಬ್ಬರು ಶ್ರೀಗಳ ಪೂಜೆಯನ್ನು ನೋಡುತ್ತಾ ಕುಳಿತಿದ್ದಾಗ ಬಾಲಕನು ಹಸಿವಿನಿಂದ ಬಾಳೆಹಣ್ಣು ತಿನ್ನೋಣವೆಂದು ಪಾಕಶಾಲೆಗೆ ಬಂದಿರ್ತಾನೆ. ಅಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಪಂಚಾಮೃತ ಸಿದ್ಧಪಡಿಸಿಟ್ಟಿರ್ತಾರೆ. ಅದನ್ನು ತೆಗೆದುಕೊಳ್ಳಲು ಪಾತ್ರೆಯಲ್ಲಿ ಬಗ್ಗಿ ನೋಡಿದಾಗ ಆಯತಪ್ಪಿ ಪಾತ್ರೆಯ ಒಳಗೆ ಬಿದ್ದು ಬಿಡ್ತಾರೆ. ಇದನ್ನು ಯಾರು ಕೂಡ ಗಮನಿಸಿರ್ಲಿಲ್ಲ. ಆಗ ಬಾಲಕನು ಪಾತ್ರೆಯ ತಳದಲ್ಲಿ ಹೋಗಿ ಬಿದ್ದ್ಬಿಟ್ಟಿರ್ತಾರೆ. ಆಗ ಬಾಲಕನು ತೀರ್ಕೊಳ್ತಾನೆ. ಅದನ್ನ ಗುರುಗಳಿಗೆ ಇವರು ದಂಪತಿಗಳು ವಿವರಿಸ್ತಾರೆ. ಆಗ ದಂಪತಿಗಳು ವಿವರಿಸಿದಾಗ ಶ್ರೀಹರಿಯ ಮನೋಚಿತ್ತದಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬಾಲಕನನ್ನ ಉಳಿಸಿಕೊಡ್ತಾರೆ.
ಅವನು ಒದ್ದೆ ಬಟ್ಟೆಯಲ್ಲಿ ಕುಳಿತು ಅದು ಒದ್ದೆಯಾಗಿರುವಷ್ಟು ಕಾಲ ಪುಂಖಾನುಪುಂಖವಾಗಿ ಕಾವ್ಯವನ್ನು ಬರೆಯುತ್ತಿದ್ದನಂತೆ. ಅವನು ಒಂದು ಕಂಬದ ಬಳಿ ಕುಳಿತು ಕಾವ್ಯ ರಚನೆ ಮಾಡುತ್ತಿದ್ದ ಸ್ಥಳವು ಕುಮಾರವ್ಯಾಸನ ಕಂಬವೆಂದು ಕೂಡ ಹೆಸರಾಗಿದೆ.
ಇದಾಗಿರುತ್ತೆ ಅವರ ಒಂದು pavada. ಹಾಗೆ ಮುಂದಿನ pavada ದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈಗಲೂ ಅಲ್ಲಿ ನೋಡಬಹುದು ಅಂತಾನೆ ಹೇಳ್ತಿದ್ದಾರೆ.
ಅದನ್ನು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಶ್ರೀಗಳವರು ಗದುಗಿನಲ್ಲಿ ಕೆಲವು ದಿನಗಳಿದ್ದು ಅಲ್ಲಿಂದ ಒಂದು ಜಹಗೀರಾದ ಕಿರೀಟಗಿರಿ ಎಂಬ ಗ್ರಾಮಕ್ಕೆ ಬರ್ತಾರೆ.
ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.